ಒಂದು ಸುಸಂಸ್ಕೃತ ದೇಶ ಕಟ್ಟಲು ಅಲ್ಲಿನ ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ ಎಂದ ರಾಷ್ಟ್ರೀಯ ಕಿಸಾನ್ ಸಂಘದ ಹೋಬಳಿ ಘಟಕ ಅಧ್ಯಕ್ಷ ಬಿಟಿ ಪ್ರಕಾಶ್ ಹೇಳಿದ್ದಾರೆ. ಗುರುವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜಾಗನೂರಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಾಗನೂರಹಟ್ಟಿ ಗ್ರಾಮಸ್ಥರು ಹಾಗೂ ಎಸ್ಡಿಎಂಸಿ ವತಿಯಿಂದ ಶಿಕ್ಷಕ ಕೆಟಿ ರಾಮಚಂದ್ರಪ್ಪ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಶಿಕ್ಷಕ ವೃತ್ತಿ ಮಾಡುವುದು ಭಾಗ್ಯವಂತರ ಕೆಲಸವಾಗಿದೆ. ಅನ್ನ ಕೊಡುವ ರೈತ, ದೇಶ ಕಾಯುವ ಸೈನಿಕ, ಅಕ್ಷರ ಕಲಿಸಿದ ಗುರು ಇವರ ಸೇವೆ ಶ್ಲಾಘನೀಯ. ಎಲ್ಲ ಕ್ಷೇತ್ರಗಳನ್ನ ಬೆಳೆಸುವಂತಹ ಗಾಡಿಗರು. ಶಿಕ್ಷಕ ವೃತ್ತಿ ಸಮಾಜದಲ್ಲಿ ಸಾಮಾಜಿಕ ಬದಲಾವಣೆ ತರುವಂತಹ ಹುದ್ದೆಯಾಗಿದೆ. ಈ ಸೇವೆ ಸಿಗುವುದು ತುಂಬಾ ಅದೃಷ್ಟವಂತರಿಗೆ. ಶಿಕ್ಷಕ ಕೆಟಿ ರಾಮಚಂದ್ರಪ್ಪ ನಮ್ಮ ಗ್ರಾಮದಲ್ಲಿ ಸುಮಾರು ಹದಿನೇಳರಿಂದ ಹದಿನೆಂಟು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದರು.
ನೂರಾರು ಜನ ಡಾಕ್ಟರ್ನ ಹುಟ್ಟಾಕಬಹುದು, ಇಂಜಿನಿಯರ್ ಹುಟ್ಟಾಕ್ಬೋದು, ಲಾಯರ್ನ ಹುಟ್ಟಾಕ್ಬೋದು. ಇದೇ ಕೆಲಸನ ಒಬ್ಬ ರಾಜಕಾರಣಿ, ಒಬ್ಬ ಉದ್ಯಮಿ ಮಾಡಲಾರ. ನಮ್ಮ ಸಮಾಜ ಕಟ್ಟುವ ಕೆಲಸದಲ್ಲಿ ಶಿಕ್ಷಕರೇ ಶ್ರೇಷ್ಠ. ಆನಂತರ ಇನ್ನುಳಿದವರೆಲ್ಲ. ನಾವು ಶಿಕ್ಷಕರನ್ನು ಗೌರವಿಸಿದಷ್ಟು, ಶಿಕ್ಷಕ ಶಿಕ್ಷತೆಗೆ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕೊಟ್ಟಷ್ಟು ನಾವು ಮುಂದೆ ಬರುತ್ತೇವೆ. ಈಗೆಲ್ಲ ಸೇವೆ ಪಡೆದಿರ್ತಾರೆ, ಜಲ್ದಿ ನಮ್ಮ ಸಹಕಾರ ಪಡೆದಿರ್ತಾರೆ, ಜಲ್ದಿ ಮರ್ತು ಬಿಡ್ತಾರೆ. ನಾನು ಹದಿನೆಂಟು ವರ್ಷಗಳ ಹಿಂದೆ ನನ್ನಿಂದ ಒಂದು ತಪ್ಪಾಗಿತ್ತು, ಒಂದು ಪ್ರಮಾದ.
ಇನ್ನು ಎನ್ಜಿಒ ಎನ್ ಪಾಲಯ್ಯ ಮಾತನಾಡಿ, ಶಿಕ್ಷಕ ಕೆಟಿ ರಾಮಚಂದ್ರಪ್ಪ ಉತ್ತಮ ಶಿಕ್ಷಕರಾಗಿ ನಮ್ಮ ಗ್ರಾಮದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಇನ್ನು ನಿವೃತ್ತಿ ಹೊಂದಿದ ಶಿಕ್ಷಕ ಕೆಟಿ ರಾಮಚಂದ್ರಪ್ಪ ಮಾತನಾಡಿದರು. ಸುಮಾರು ವರ್ಷಗಳಿಂದ ಮಕ್ಕಳಿಗೆ ಪಾಠ ಹೇಳಿಕೊಡುವ ಕೈಗಳು ಇಂದು ನಿವೃತ್ತಿ ಬಯಸುತ್ತಿವೆ. ಆದರೆ ಸರ್ಕಾರಿ ಸೇವೆಯಲ್ಲಿ ಇದ್ದಷ್ಟು ದಿನಗಳ ಕಾಲ ಉತ್ತಮ ಸೇವೆ ಮಾಡಿದ್ದೇನೆ ಎಂಬ ಆತ್ಮತೃಪ್ತಿ ನನಗಿದೆ. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಜಾಗನೂರು ಹಟ್ಟಿ ಗ್ರಾಮಸ್ಥರ ಕಾರ್ಯ ಶ್ಲಾಘನೀಯ ಎಂದರು. ಇದೇ ವೇಳೆ ಶಾಲೆಯ ಮುಖ್ಯ ಶಿಕ್ಷಕ ರಾಮಚಂದ್ರಪ್ಪ ಮಾರಕ್ಕನವರು ಮಾತನಾಡಿದರು. ಶಿಕ್ಷಕ ಕೆಟಿ ರಾಮಚಂದ್ರಪ್ಪ ಅಪಾರ ವಿದ್ಯಾರ್ಥಿಗಳ ಬಳಗವನ್ನ ಹೊಂದಿದ್ದಂಥವರು. ಉತ್ತಮ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ನಮ್ಮ ಶಾಲೆಗೆ ಗ್ರಾಮಸ್ಥರ ಸಹಕಾರ ಹೀಗೆ ಇರಲಿ ಎಂದು ಗ್ರಾಮಸ್ಥರಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು.
ಇಲಾಖೆಯಲ್ಲಿ ಸೇವೆಯನ್ನು ಮಾಡಿ ಮನೆ ಮನೆಯ ಮನ ಮನೆ ಮನೆಗಳ ಮನವನ್ನು ಗೆದ್ದಿದ್ದಾರೆ. ನಮ್ಮೂರಿಗೆ ನಾನು ಹಿಂದೆಯಿಂದ ನೋಡಿದ್ದು ಮನೆ ಮನೆಗೂ ಕೂಡ ಹೋಗಿದ್ದಾರೆ. ನಾನು ನೋಡಿದ್ದಕ್ಕೆ ಈ ಥರ ಗುರುಗಳು ಎಲ್ಲಿ ಮನೆಗೆ ಹೋಗಿದ್ದು ನಾನು ನೋಡಿಲ್ಲ. ನಾನು ಒಂದು ಬೇರೆ ಬೇರೆ ಕಡೆ, ಬೇರೆ ಬೇರೆ ಜಿಲ್ಲೆನಲ್ಲಿ, ನಾನು ಎನ್ ಜಿ ಒದಲ್ಲಿ ಸಮಾಜ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಶಿಕ್ಷಕರನ್ನ ನಾನು ಎಲ್ಲಿ ನೋಡಲಿಲ್ಲ.